ರಾಗಿಗುಡ್ಡದಲ್ಲಿರೋ ಶ್ರೀ ಪ್ರಸನ್ನಾಂಜನೇಯ ದೇವಸ್ಥಾನಕ್ಕೆ ನಾವು ಇವತ್ತು ದೇವರ ದರ್ಶನ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಇವತ್ತು ಶನಿವಾರ ಅಲ್ವಾ, ಸ್ವಲ್ಪ ಜನ ಜಾಸ್ತಿನೇ ಇದ್ರು. ಹಾಗೇನೆ ಮೊದಲಿಗೆ ನಾವು ವಿನಾಯಕನ ದರ್ಶನವನ್ನ ಮಾಡಿ ನಂತರ ಮೇಲೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡ್ವಿ. ಸ್ವಲ್ಪ ಗಾಳಿ ಹಾಗೆ ಚಳಿ ಜಾಸ್ತಿನೇ ಇದ್ದಿದ್ರಿಂದ ನಾವು ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲಿಲ್ಲ, ಸ್ವಲ್ಪ ಬೇಗನೆ ಕೆಳಗೆ ಬಂದ್ವಿ. ಹಾಗೆ ಪ್ರಸಾದ ವಿತರಣೆ ಕೂಡ ಕೆಳಗಡೆನೆ ವ್ಯವಸ್ಥೆ ಮಾಡಲಾಗಿತ್ತು. ಪ್ರಸಾದ ಸ್ವೀಕರಿಸಿ ಆದ್ಮೇಲೆ ಅಲ್ಲಿ ಹನುಮಾನ್ ದಾರ ಇರೋದ್ರಿಂದ ನಾವು ಅಲ್ಲಿ ಹೋಗಿ ಸ್ವಲ್ಪ ಫೋಟೋಸ್ ಹಾಗೆ ವಿಡಿಯೋಸ್ ತಗೊಂಡ್ವಿ. ನನ್ ಮಗನಿಗಂತೂ ತುಂಬಾ ಖುಷಿ ಆಯ್ತು. ಹನುಮಾನ್ ದಾರಲ್ಲಿ ನೀರನ್ನು ನೋಡಿ ಹಾಗೆ ನೀರಿನ ಸೌಂಡ್ ಅನ್ನ ನೋಡಿ ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ದ. ಇನ್ನೇನು ದೇವರ ದರ್ಶನ ಆಯ್ತಲ್ವಾ, ಮನೆಗೆ ಹೋಗೋಣ ಅಂತ ಸಿದ್ಧತೆ ಮಾಡುವಾಗ ಅಲ್ಲಿ ಒಬ್ರು ಹೇಳಿದ್ರು, ಇಲ್ಲೇ ಮುಂದ್ಗಡೆ ಬ್ರಹ್ಮ ವಿಷ್ಣು ಮಹೇಶ್ವರನ ಪ್ರತಿಮೆನ ಬಂಡೆ ಮೇಲೆ ಕೆತ್ತಲಾಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗೆ ಅಲ್ಲಿ ಸ್ವಲ್ಪ ಪಾರ್ಕ್ ಟೈಪ್ ಇರೋದ್ರಿಂದ ಗ್ರೀನರಿನೂ ಚೆನ್ನಾಗಿತ್ತು. ನಾವು ಅಲ್ಲೇ ಫೋಟೋಸ್ ಎಲ್ಲ ತಗೊಳ್ತಾ ಹಾಗೆ ಮುಂದೆ ಸಾಗಿದ್ವಿ. ಮುಂದೆ ಹೋಗಿ ನೋಡಿದ್ರೆ ನಮ್ಗೆ ಆಶ್ಚರ್ಯನೇ ಕಾದಿತ್ತು ಅಂತ ಹೇಳ್ಬಹುದು. ಬಂಡೆ ಮೇಲ್ಗಡೆ ಬ್ರಹ್ಮ ವಿಷ್ಣು ಹಾಗೂ ಮಹೇಶ್ವರನ ಪ್ರತಿಮೆನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕೆತ್ತನೆ ಮಾಡಲಾಗಿತ್ತು. ನೋಡೋದಕ್ಕೂ ತುಂಬಾ ಖುಷಿ ಆಗುತ್ತೆ, ಹಾಗೆ ಮನ್ಸಿಗೂ ಒಂಥರ ತೃಪ್ತಿ ಆಗುತ್ತೆ ಅಂತ ಹೇಳ್ಬಹುದು. ಅಷ್ಟು ದೊಡ್ಡದಾಗಿತ್ತು ಪ್ರತಿಮೆನೂ ಸಹ. ನಾವು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಗಾಳಿನೂ ತುಂಬಾ ಚೆನ್ನಾಗಿ ಬೀಸ್ತಾ ಇತ್ತು, ಯಾಕಂದ್ರೆ ಅಲ್ಲಿ ಗ್ರೀನರಿ ಇತ್ತಲ್ವಾ. ಆಮೇಲೆ ನಾವು ಮನೆ ಕಡೆ ಪ್ರಯಾಣ ಬೆಳೆಸಿದ್ವಿ. Thank you.